6 ಜನ ನಕ್ಸಲರು ಶರಣಾದರು. ಇದರ ಜೊತೆಲಿ ಪ್ರಶ್ನೆಗಳು ಕೂಡ ಅದೇ ರೀತಿಯಾಗಿ ಒಂದಾದ ಮೇಲೆ ಒಂದಾದ ಮೇಲೆ ಒಂದಂತೆ ಹುಟ್ಕೊಳ್ತಾ ಇದೆ. 6 ಜನ ಶರಣಾದ್ರು, ಅವರು ಬಳಕೆ ಮಾಡ್ತಾ ಇದ್ದಂತ ಆಯುಧಗಳೇನಾದವು, ಮತ್ತೊಬ್ಬ ಏನಾದ, ಈ ರೀತಿಯಾದಂತ ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ನಕ್ಸಲರು ಶರಣಾಗ್ಬೇಕಾದ್ರೆ ತಾವು ಬಳಸ್ತಾ ಇದ್ದಂತಹ ಆಯುಧಗಳನ್ನ ಕೂಡ ತಂದು ಸರೆಂಡರ್ ಮಾಡಬೇಕಾಗಿತ್ತು. ಯಾಕೆ ಸರೆಂಡರ್ ಮಾಡಲಿಲ್ಲ? ಕೇವಲ ಅವರು ಧರಿಸ್ತಾ ಇದ್ದಂತಹ ಸಮವಸ್ತ್ರವನ್ನ ಮಾತ್ರ ಯಾಕೆ ಸರೆಂಡರ್ ಮಾಡಿದ್ದು? ನಕ್ಸಲರು ಶರಣಾಗಬೇಕಾಗಿದ್ದು DC ಹಾಗೂ SP ಮುಂದೆ, ಸರ್ಕಾರದ ಮುಂದೆ ಪ್ರತ್ಯಕ್ಷ ಆಗಿ ಸರ್ಕಾರದ ಮುಂದೆ ಬಂದು ಸರೆಂಡರ್ ಆಗುವಂತ ಅವಶ್ಯಕತೆ ಏನು ಅನ್ನೋ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಈ ನಕ್ಸಲರ ಶರಣಾಗತಿಯಲ್ಲಿ ಸರ್ಕಾರದಲ್ಲೇ ಒಂದಷ್ಟು ಗೊಂದಲ ಇದೆಯಾ ಅನ್ನೋ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. DC SP ಕೆಲಸ ಮಾಡಬೇಕಾಗಿದ್ದನ್ನ CM ಮಾಡಿಬಿಟ್ರ ಅನ್ನೋದು ಕೂಡ ಇಲ್ಲೊಂದು ಮತ್ತೊಂದು ಪ್ರಶ್ನೆ. ಕ್ರೆಡಿಟ್ಗಾಗಿ ನಕ್ಸಲರನ್ನ ಶರಣಾಗತಿ ಮಾಡ್ಕೊಳ್ತಾ ಕಾನೂನು ಪ್ರಕಾರ ಕೆಂಪು ಉಗ್ರರ ಶರಣಾಗತಿ ಆಗಿಲ್ವಾ? ಹಾಗಾದ್ರೆ ಸರ್ಕಾರದ ಮೇಲೆ ನಕ್ಸಲ್ ಬೆಂಬಲಿಗರ ಪ್ರಭಾವ ಇದೆಯಾ? ಈ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬನ್ನಿ.
Over ground workers, Naxal activity over ground workers ನಾವು ಹೇಳ್ತೀವಿ, ಅವರು ಸರ್ಕಾರ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ. ಇದೆಲ್ಲ ಕೂಡ ತುಂಬಾ ಡೌಟ್ ಇದೆ.
6 ನಕ್ಸಲರ ಶರಣಾಗತಿ ಕೇಸ್ನಲ್ಲಿ ಮೇಜರ್ ಟ್ವಿಸ್ಟ್. ಮಾವೋವಾದಿಗಳ ಸರೆಂಡರ್ ಟೋಟಲಿ ರಾಂಗ್. ಬುಧವಾರ 6 ಮಂದಿ ನಕ್ಸಲರು CM Siddaramaiah ಸಮ್ಮುಖದಲ್ಲಿ ಶಸ್ತ್ರಾಸ್ತ್ರಗಳನ್ನ ತ್ಯಜಿಸುವ ಮೂಲಕ ಶರಣಾಗಿದ್ರು. ಶರಣಾದ ಎಲ್ಲ 6 ಮಂದಿ ನಕ್ಸಲರಿಗೆ CM Siddaramaiah ಗುಲಾಬಿ ಹೂವು ಹಾಗೂ ಸಂವಿಧಾನದ ಪ್ರತಿ ನೀಡಿ ಸ್ವಾಗತಿಸಿದ್ರು. ಆದ್ರೆ ಈ ಶರಣಾಗತಿ ಟೋಟಲ್ ರಾಂಗ್ ಅಂತ ಅಣ್ಣಾಮಲೈ ಹೇಳಿದ್ದಾರೆ.
ನಕ್ಸಲ್ ಗ್ರೂಪ್ ಒಳಗಡೆ ಇಂಟರ್ನಲ್ ಪಾಲಿಟಿಕ್ಸ್ ಅದು ಇದೆಯಾ, ಅದರಲ್ಲಿ ಕಾಂಗ್ರೆಸ್ ಅವರು ಯೂಸ್ ಮಾಡಿಕೊಂಡಿದ್ದಾರಾ, ಇಲ್ಲ over ground workers, Naxal activity over ground workers ನಾವು ಹೇಳ್ತೀವಿ, ಅವರು ಸರ್ಕಾರಕ್ಕೆ ಇನ್ಫ್ಲೂಯೆನ್ಸ್ ಮಾಡಿದಾರ, ಇದೆಲ್ಲ ಕೂಡ ತುಂಬಾ ಡೌಟ್ ಇದೆ. ನಾನು ತಮ್ಮ ಥರ ಪೇಪರ್ದಲ್ಲಿ ನೋಡ್ತಾ ಇದ್ದೀನಿ ಸರ್, ಟಿವಿದಲ್ಲಿ ನೋಡ್ತಾ ಇದ್ದೀನಿ. ಬಟ್ ಒಂದು ಪೊಲೀಸ್ ಆಫೀಸರ್ ಆಗಿ ಇದಕ್ಕೆ ಮುಂಚೆ Chikkamagaluru ದಲ್ಲಿ ನಕ್ಸಲ್ ಸರೆಂಡರ್ ಪ್ರಾಸೆಸ್ನಲ್ಲಿ ನಾನು ಇನ್ವಾಲ್ವ್ ಆಗಿದ್ದ ಕಾರಣದಲ್ಲಿ ಹೇಳ್ತೀನಿ, ಇದು ಸ್ವಲ್ಪ ಇನ್ವೆಸ್ಟಿಗೇಟ್ ಮಾಡುವ ಒಂದು ವಿಷಯ. ಅದೇ ಒಂದು ಡೌಟ್ ಇದೆ. ಎನ್ಕೌಂಟರ್ ಆದ ಮೇಲೆ ಸರೆಂಡರ್ ಪ್ರಾಸೆಸ್ ಒಂದು ಡೌಟ್ ಇದೆ. ಹೋಮ್ ಮಿನಿಸ್ಟರ್ ಅವರು ಭಾಷಣ ನಾನು ನೋಡುವಾಗ ಕೊಂಚ ಸ್ವಲ್ಪ ಉಲ್ಟಾ ಪುಲ್ಟಾ ಮುಂದೆ ಹಿಂದೆ ಏದೇದೋ ಮಾತಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಬೇರೆ ಯಾರು ಇನ್ಫ್ಲೂಯೆನ್ಸ್ ಮಾಡಿದಾರ ಸರ್ಕಾರಕ್ಕೆ, ಈ ಪ್ರಶ್ನೆ ಬರ್ತಾ ಇದೆ. ಸೊ ಇದು ಪತ್ರಿಕೆಯಲ್ಲಿ ತಾವೆಲ್ಲ ಇದ್ದೀರಾ, ಸರ್ಕಾರ ಉತ್ತರವು ಕೊಡಬೇಕು. ಆಮೇಲೆ ಈ ಪ್ರಾಸೆಸ್ ಯಾರು ಮುಚ್ಚಾಕ್ಲಿಕ್ಕೆ ಆಗಲ್ಲ ಸರ್, ಒಂದಿನ ನಿಜ ಔಟ್ಸೈಡ್ ಬಂದೇ ಬರ್ತದೆ. ಸೊ ಇದು ಪೊಲಿಟಿಕಲ್ ಓವರ್ ಟೋನ್ಸ್ ಆಗಿ ಕರ್ನಾಟಕದಲ್ಲಿ ಮಾಡಿದ್ದಾರೆ ಅಂತ ಕಾಣ್ತದೆ. ಅಟ್ಲೀಸ್ಟ್ ಕಾಂಗ್ರೆಸ್ ಸರ್ಕಾರ ಅವರು ಒಂದು ಪೊಲಿಟಿಕಲ್ ಓವರ್ ಟೋನ್ ಕೊಡ್ಲಿಕ್ಕೆ ಮಾಡಿದ್ದಾರೆ. ಅದಕ್ಕೆ ಈ ಸರೆಂಡರ್ ಪ್ರಾಸೆಸ್ನಲ್ಲಿ ಒಂದು ಇಂಟೆಗ್ರಿಟಿ ಇಲ್ಲ.
ಈ ಸರೆಂಡರ್ ಪ್ರಾಸೆಸ್ನಲ್ಲಿ ಒಂದು ನಿಜ ತನ್ಮಯ ಇಲ್ಲ. ಅದೇ ನಾನು ಪುನಃ ಪುನಃ ಹೇಳ್ತಾ ಇದ್ದೀನಿ ಅನ್ನ. ಇಂದ ಓವರ್ ಗ್ರೌಂಡ್ ವರ್ಕರ್ಸ್, ಸಿವಿಲ್ ಸೊಸೈಟಿದಲ್ಲಿ ತುಂಬಾ ಜನ naxal ಮೈಂಡ್ ಸೆಟ್ನಲ್ಲಿ ಇರ್ತಾರೆ. ಅವರು ಸರ್ಕಾರಕ್ಕೆ ಇನ್ಫ್ಲೂಯೆನ್ಸ್ ಮಾಡಿ ಈ ಪ್ರಾಸೆಸ್ ಪೊಲಿಟಿಕಲಿ ತಗೊಂಡು ಹೋಗಿದಾರಾ?
ಒಟ್ಟಾರೆ ಸರ್ಕಾರ ನಕ್ಸಲರ ಸೇರ್ಪಡೆಯಲ್ಲಿ ರಾಂಗ್ ಪ್ಲಾನ್ ಮಾಡಿದೆ. ಡಿಸಿಎಸ್ಪಿ ಮಾಡುವ ಕೆಲಸವನ್ನ ಸಿಎಂ ಮಾಡಿದ್ದಾರೆಂಬುದು ತಮಿಳುನಾಡು ಬಿಜೆಪಿ ಅಧ್ಯಕ್ಷ ಅಣ್ಣಾಮಲೈ ವಾದವಾಗಿದೆ. Bureau report, Republic Kannada.
ಇನ್ನು ಇದೇ ವಿಚಾರವಾಗಿ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ಮಾಧ್ಯಮದವರು ಕೂಡ ಸಿಎಂ ಹಾಗೂ ಹೋಮ್ ಮಿನಿಸ್ಟರ್ ಅನ್ನ ಒಂದಷ್ಟು ಪ್ರಶ್ನೆಗಳನ್ನ ಕೂಡ ಮಾಡಿದ್ರು. ಆ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಒಂದಷ್ಟು ಉತ್ತರಗಳನ್ನ ಕೊಟ್ರು. ಆದ್ರೆ ಸರ್ಕಾರದಲ್ಲಿ ಎಲ್ಲವೂ ಕೂಡ ಗೊತ್ತಿರಬೇಕು ಅಲ್ವಾ? ಆದ್ರೆ ಸಿಎಂ ಗೊತ್ತಿರುವಂತ ವಿಚಾರ ಹೋಮ್ ಮಿನಿಸ್ಟರ್ ಗೊತ್ತಿರ್ಲಿಲ್ಲ, ಹೋಮ್ ಮಿನಿಸ್ಟರ್ ಗೊತ್ತಿಲ್ಲದೆ ಇರುವಂತ ವಿಚಾರ ಸಿಎಂಗೂ ಕೂಡ ಗೊತ್ತಿರ್ಲಿಲ್ಲ. ಅಂದ್ರೆ ಇಬ್ರಿಗೂ ಗೊತ್ತಿರ್ಲಿಲ್ಲ. ಆದ್ರೆ SP ಮಾತ್ರ ವಿಚಾರ ಗೊತ್ತಿತ್ತು. SP ಗೊತ್ತಿರೋ ವಿಚಾರ ಸಿಎಂಗೆ ಯಾಕೆ ಗೊತ್ತಾಗಿಲ್ಲ, ಹೋಮ್ ಮಿನಿಸ್ಟರ್ಗೆ ಯಾಕೆ ಗೊತ್ತಾಗಿಲ್ಲ ಅನ್ನೋದೇ ಈಗ ಯಕ್ಷ ಪ್ರಶ್ನೆ. ಹಾಗಾದ್ರೆ ಸಿಎಂ ಮತ್ತು ಹೋಮ್ ಮಿನಿಸ್ಟರ್ ಏನ್ ಉತ್ತರ ಕೊಟ್ಟಿದ್ದಾರೆ ನೋಡ್ಕೊಂಬನ್ನಿ.
ಈಗ ಶಸ್ತ್ರಾಸ್ತ್ರ ಹುಡುಕ್ಬೇಕು, ಅವು ಎಲ್ಲಿ ಕಾಡಲ್ಲಿ ಇಟ್ಟಿದ್ದಾರೆ ಅಂತ ಅವ್ರನ್ನ ಕೇಳ್ಕೊಳ್ಬೇಕಾಗತ್ತೆ, ಅವರನ್ನ ಸಹಾಯನೂ ತಗೋಬೇಕಾಗತ್ತೆ. ಅದನ್ನ ಕೇಳ್ಕೊಂಡು ಮಾಡ್ತಾರೆ. ಅದಕ್ಕೆ ಅದಕ್ಕೆಲ್ಲ ಪ್ರೊಸೀಜರ್ಸ್ ಇದೆ.
ಶಸ್ತ್ರಾಸ್ತ್ರಗಳು ಇದ್ದಾವೆ, ಅವನು ಕೂಡ ಮಾಜರ್ ಮಾಡಿ ತಗೊಬರ್ತಾರೆ.
ಸರ್, ಹುಡುಕ್ಬೇಕು ಅಂತ ಪರಮೇಶ್ವರ್ ಹೇಳಿದ್ದಾರೆ ಸರ್ ಇವತ್ತು.
ಎಲ್ಲಿ ಹುಡುಕ್ತಾರೆ?
ಹುಡುಕ್ಬೇಕು, ನಮ್ಗೆ ಸಿಕ್ಕಿಲ್ಲ ಇಲ್ಲ ಅಂತ ಹೇಳಿದ್ದಾರೆ ಸರ್ ಇವತ್ತು.
ಗೊತ್ತಿದೆ ಎಲ್ಲಿದ್ದಾವೆ ಅಂತ, ಮಾಜರ್ ಮಾಡಿ ಅದನ್ನ.
ಈಗ ಶಸ್ತ್ರಾಸ್ತ್ರ ಹುಡುಕ್ಬೇಕು, ಅವು ಎಲ್ಲಿ ಕಾಡಲ್ಲಿ ಇಟ್ಟಿದ್ದಾರೆ ಅಂತ ಅವ್ರನ್ನ ಕೇಳ್ಕೊಳ್ಬೇಕಾಗತ್ತೆ, ಅವರನ್ನ ಸಹಾಯನೂ ತಗೋಬೇಕಾಗತ್ತೆ. ಅದನ್ನ ಕೇಳ್ಕೊಂಡು ಮಾಡ್ತಾರೆ. ಅದಕ್ಕೆ ಅದಕ್ಕೆಲ್ಲ ಪ್ರೊಸೀಜರ್ಸ್ ಇದೆ.
ಶಸ್ತ್ರಾಸ್ತ್ರಗಳು ಇದ್ದಾವೆ, ಅವನು ಕೂಡ ಮಾಜರ್ ಮಾಡಿ ತಗೊಬರ್ತಾರೆ.
ಸರ್, ಹುಡುಕ್ಬೇಕು ಅಂತ ಪರಮೇಶ್ವರ್ ಹೇಳಿದ್ದಾರೆ ಸರ್ ಇವತ್ತು.
ಎಲ್ಲಿ ಹುಡುಕ್ತಾರೆ?
ಹುಡುಕ್ಬೇಕು, ನಮ್ಗೆ ಸಿಕ್ಕಿಲ್ಲ ಇಲ್ಲ ಅಂತ ಹೇಳಿದ್ದಾರೆ ಸರ್ ಇವತ್ತು.
ಗೊತ್ತಿದೆ ಎಲ್ಲಿದ್ದಾವೆ ಅಂತ, ಮಾಜರ್ ಮಾಡಿ ಅದನ್ನ.
ಇನ್ನು 6 ಜನ ನಕ್ಸಲರು ಶರಣಾದರು. ಇದರ ಜೊತೆಲಿ ಪ್ರಶ್ನೆಗಳು ಕೂಡ ಅದೇ ರೀತಿಯಾಗಿ ಒಂದಾದ ಮೇಲೆ ಒಂದಾದ ಮೇಲೆ ಒಂದಂತೆ ಹುಟ್ಕೊಳ್ತಾ ಇದೆ. 6 ಜನ ಶರಣಾದ್ರು, ಅವರು ಬಳಕೆ ಮಾಡ್ತಾ ಇದ್ದಂತ ಆಯುಧಗಳೇನಾದವು, ಮತ್ತೊಬ್ಬ ಏನಾದ, ಈ ರೀತಿಯಾದಂತ ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ನಕ್ಸಲರು ಶರಣಾಗ್ಬೇಕಾದ್ರೆ ತಾವು ಬಳಸ್ತಾ ಇದ್ದಂತಹ ಆಯುಧಗಳನ್ನ ಕೂಡ ತಂದು ಸರೆಂಡರ್ ಮಾಡಬೇಕಾಗಿತ್ತು. ಯಾಕೆ ಸರೆಂಡರ್ ಮಾಡ್ಲಿಲ್ಲ? ಕೇವಲ ಅವರು ಧರಿಸ್ತಾ ಇದ್ದಂತಹ ಸಮವಸ್ತ್ರವನ್ನ ಮಾತ್ರ ಯಾಕೆ ಸರೆಂಡರ್ ಮಾಡಿದ್ದು? ನಕ್ಸಲರು ಶರಣಾಗಬೇಕಾಗಿದ್ದು DC ಹಾಗೂ SP ಮುಂದೆ, ಸರ್ಕಾರದ ಮುಂದೆ ಪ್ರತ್ಯಕ್ಷ ಆಗಿ ಸರ್ಕಾರದ ಮುಂದೆ ಬಂದು ಸರೆಂಡರ್ ಆಗುವಂತ ಅವಶ್ಯಕತೆ ಏನು ಅನ್ನೋ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಈ ನಕ್ಸಲರ ಶರಣಾಗತಿಯಲ್ಲಿ ಸರ್ಕಾರದಲ್ಲೇ ಒಂದಷ್ಟು ಗೊಂದಲ ಇದೆಯಾ ಅನ್ನೋ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. DC SP ಕೆಲಸ ಮಾಡಬೇಕಾಗಿದ್ದನ್ನ ಸಿಎಂ ಮಾಡಿಬಿಟ್ರ ಅನ್ನೋದು ಕೂಡ ಇಲ್ಲೊಂದು ಮತ್ತೊಂದು ಪ್ರಶ್ನೆ. ಕ್ರೆಡಿಟ್ಗಾಗಿ ನಕ್ಸಲರನ್ನ ಶರಣಾಗತಿ ಮಾಡ್ಕೊಳ್ತಾ ಕಾನೂನು ಪ್ರಕಾರ ಕೆಂಪು ಉಗ್ರರ ಶರಣಾಗತಿ ಆಗಿಲ್ವಾ? ಹಾಗಾದ್ರೆ ಸರ್ಕಾರದ ಮೇಲೆ ನಕ್ಸಲ್ ಬೆಂಬಲಿಗರ ಪ್ರಭಾವ ಇದೆಯಾ? ಈ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬನ್ನಿ.
Over ground workers, Naxal activity over ground workers ನಾವು ಹೇಳ್ತೀವಿ, ಅವರು ಸರ್ಕಾರ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ. ಇದೆಲ್ಲ ಕೂಡ ತುಂಬಾ ಡೌಟ್ ಇದೆ.
6 ನಕ್ಸಲರ ಶರಣಾಗತಿ ಕೇಸ್ನಲ್ಲಿ ಮೇಜರ್ ಟ್ವಿಸ್ಟ್. ಮಾವೋವಾದಿಗಳ ಸರೆಂಡರ್ ಟೋಟಲಿ ರಾಂಗ್. ಬುಧವಾರ 6 ಮಂದಿ ನಕ್ಸಲರು CM Siddaramaiah ಸಮ್ಮುಖದಲ್ಲಿ ಶಸ್ತ್ರಾಸ್ತ್ರಗಳನ್ನ ತ್ಯಜಿಸುವ ಮೂಲಕ ಶರಣಾಗಿದ್ರು. ಶರಣಾದ ಎಲ್ಲ 6 ಮಂದಿ ನಕ್ಸಲರಿಗೆ CM Siddaramaiah ಗುಲಾಬಿ ಹೂವು ಹಾಗೂ ಸಂವಿಧಾನದ ಪ್ರತಿ ನೀಡಿ ಸ್ವಾಗತಿಸಿದ್ರು. ಆದ್ರೆ ಈ ಶರಣಾಗತಿ ಟೋಟಲ್ ರಾಂಗ್ ಅಂತ ಅಣ್ಣಾಮಲೈ ಹೇಳಿದ್ದಾರೆ.
naxal ಗ್ರೂಪ್ ಒಳಗಡೆ ಇಂಟರ್ನಲ್ ಪಾಲಿಟಿಕ್ಸ್ ಅದು ಇದೆಯಾ, ಅದರಲ್ಲಿ ಕಾಂಗ್ರೆಸ್ ಅವರು ಯೂಸ್ ಮಾಡಿಕೊಂಡಿದ್ದಾರಾ, ಇಲ್ಲ over ground workers, Naxal activity over ground workers ನಾವು ಹೇಳ್ತೀವಿ, ಅವರು ಸರ್ಕಾರಕ್ಕೆ ಇನ್ಫ್ಲೂಯೆನ್ಸ್ ಮಾಡಿದಾರ, ಇದೆಲ್ಲ ಕೂಡ ತುಂಬಾ ಡೌಟ್ ಇದೆ. ನಾನು ತಮ್ಮ ಥರ ಪೇಪರ್ದಲ್ಲಿ ನೋಡ್ತಾ ಇದ್ದೀನಿ ಸರ್, ಟಿವಿದಲ್ಲಿ ನೋಡ್ತಾ ಇದ್ದೀನಿ. ಬಟ್ ಒಂದು ಪೊಲೀಸ್ ಆಫೀಸರ್ ಆಗಿ ಇದಕ್ಕೆ ಮುಂಚೆ Chikkamagaluru ದಲ್ಲಿ ನಕ್ಸಲ್ ಸರೆಂಡರ್ ಪ್ರಾಸೆಸ್ನಲ್ಲಿ ನಾನು ಇನ್ವಾಲ್ವ್ ಆಗಿದ್ದ ಕಾರಣದಲ್ಲಿ ಇದು ಹೇಳ್ತೀನಿ. ಇದು ಸ್ವಲ್ಪ ಇನ್ವೆಸ್ಟಿಗೇಟ್ ಮಾಡುವ ಒಂದು ವಿಷಯ. ಅದೇ ಒಂದು ಡೌಟ್ ಇದೆ. ಎನ್ಕೌಂಟರ್ ಆದ ಮೇಲೆ ಸರೆಂಡರ್ ಪ್ರಾಸೆಸ್ ಒಂದು ಡೌಟ್ ಇದೆ. ಹೋಮ್ ಮಿನಿಸ್ಟರ್ ಅವರು ಭಾಷಣ ನಾನು ನೋಡುವಾಗ ಕೊಂಚ ಸ್ವಲ್ಪ ಉಲ್ಟಾ ಪುಲ್ಟಾ ಮುಂದೆ ಹಿಂದೆ ಏದೇದೋ ಮಾತಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಬೇರೆ ಯಾರು ಇನ್ಫ್ಲೂಯೆನ್ಸ್ ಮಾಡಿದಾರ ಸರ್ಕಾರಕ್ಕೆ, ಈ ಪ್ರಶ್ನೆ ಬರ್ತಾ ಇದೆ. ಸೊ ಇದು ಪತ್ರಿಕೆಯಲ್ಲಿ ತಾವೆಲ್ಲ ಇದ್ದೀರಾ, ಸರ್ಕಾರ ಉತ್ತರವು ಕೊಡಬೇಕು. ಆಮೇಲೆ ಈ ಪ್ರಾಸೆಸ್ ಯಾರು ಮುಚ್ಚಾಕ್ಲಿಕ್ಕೆ ಆಗಲ್ಲ ಸರ್, ಒಂದಿನ ನಿಜ ಔಟ್ಸೈಡ್ ಬಂದೇ ಬರ್ತದೆ. ಸೊ ಇದು ಪೊಲಿಟಿಕಲ್ ಓವರ್ ಟೋನ್ಸ್ ಆಗಿ ಕರ್ನಾಟಕದಲ್ಲಿ ಮಾಡಿದ್ದಾರೆ ಅಂತ ಕಾಣ್ತದೆ. ಅಟ್ಲೀಸ್ಟ್ ಕಾಂಗ್ರೆಸ್ ಸರ್ಕಾರ ಅವರು ಒಂದು ಪೊಲಿಟಿಕಲ್ ಓವರ್ ಟೋನ್ ಕೊಡ್ಲಿಕ್ಕೆ ಮಾಡಿದ್ದಾರೆ. ಅದಕ್ಕೆ ಈ ಸರೆಂಡರ್ ಪ್ರಾಸೆಸ್ ನಲ್ಲಿ ಒಂದು ಇಂಟೆಗ್ರಿಟಿ ಇಲ್ಲ, ಈ ಸರೆಂಡರ್ ಪ್ರಾಸೆಸ್ ನಲ್ಲಿ ಒಂದು ನಿಜತನ್ಮ ಇಲ್ಲ. ಅದೇ ನಾನು ಪುನಃ ಪುನಃ ಹೇಳ್ತಾ ಇದ್ದೀನಿ ಅನ್ನ. ಇನ್ the over ground workers, civil ಸೊಸೈಟಿದಲ್ಲಿ ತುಂಬಾ ಜನ ನಕ್ಸಲ್ ಮೈಂಡ್ ಸೆಟ್ ನಲ್ಲಿ ಇರ್ತಾರೆ, ಅವರು ಸರ್ಕಾರಕ್ಕೆ ಇನ್ಫ್ಲೂಯೆನ್ಸ್ ಮಾಡಿ ಈ ಪ್ರಾಸೆಸ್ ಪೊಲಿಟಿಕಲಿ ತಗೊಂಡು ಹೋಗಿದಾರಾ.
ಒಟ್ಟಾರೆ ಸರ್ಕಾರ ನಕ್ಸಲರ ಸೇರ್ಪಡೆಯಲ್ಲಿ ರಾಂಗ್ ಪ್ಲಾನ್ ಮಾಡಿದೆ. ಡಿಸಿಎಸ್ಪಿ ಮಾಡುವ ಕೆಲಸವನ್ನ ಸಿಎಂ ಮಾಡಿದ್ದಾರೆಂಬುದು ತಮಿಳುನಾಡು ಬಿಜೆಪಿ ಅಧ್ಯಕ್ಷ ಅಣ್ಣಾಮಲೈ ವಾದವಾಗಿದೆ. Bureau report, Republic Kannada.
ಇನ್ನು ಇದೇ ವಿಚಾರವಾಗಿ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ಮಾಧ್ಯಮದವರು ಕೂಡ ಸಿಎಂ ಹಾಗೂ ಹೋಮ್ ಮಿನಿಸ್ಟರ್ ಅನ್ನ ಒಂದಷ್ಟು ಪ್ರಶ್ನೆಗಳನ್ನ ಕೂಡ ಮಾಡಿದ್ರು. ಆ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಒಂದಷ್ಟು ಉತ್ತರಗಳನ್ನ ಕೊಟ್ರು. ಆದ್ರೆ ಸರ್ಕಾರದಲ್ಲಿ ಎಲ್ಲವೂ ಕೂಡ ಗೊತ್ತಿರಬೇಕು ಅಲ್ವಾ? ಆದ್ರೆ ಸಿಎಂ ಗೊತ್ತಿರುವಂತ ವಿಚಾರ ಹೋಮ್ ಮಿನಿಸ್ಟರ್ ಗೊತ್ತಿರ್ಲಿಲ್ಲ, ಹೋಮ್ ಮಿನಿಸ್ಟರ್ ಗೊತ್ತಿಲ್ಲದೆ ಇರುವಂತ ವಿಚಾರ ಸಿಎಂಗೂ ಕೂಡ ಗೊತ್ತಿರ್ಲಿಲ್ಲ. ಅಂದ್ರೆ ಇಬ್ರಿಗೂ ಗೊತ್ತಿರ್ಲಿಲ್ಲ, ಆದ್ರೆ ಎಸ್ ಪಿಗೆ ಮಾತ್ರ ವಿಚಾರ ಗೊತ್ತಿತ್ತು. ಎಸ್ ಪಿ ಗೊತ್ತಿರೋ ವಿಚಾರ ಸಿಎಂಗೆ ಯಾಕೆ ಗೊತ್ತಾಗಿಲ್ಲ, ಹೋಮ್ ಮಿನಿಸ್ಟರ್ಗೆ ಯಾಕೆ ಗೊತ್ತಾಗಿಲ್ಲ ಅನ್ನೋದೇ ಈಗ ಯಕ್ಷ ಪ್ರಶ್ನೆ. ಹಾಗಾದ್ರೆ ಸಿಎಂ ಮತ್ತು ಹೋಮ್ ಮಿನಿಸ್ಟರ್ ಏನ್ ಉತ್ತರ ಕೊಟ್ಟಿದ್ದಾರೆ ನೋಡ್ಕೊಂಬನ್ನಿ.
ಈಗ ಶಸ್ತ್ರಾಸ್ತ್ರ ಹುಡುಕ್ಬೇಕು, ಅವು ಎಲ್ಲಿ ಕಾಡಲ್ಲಿ ಇಟ್ಟಿದ್ದಾರೆ ಅಂತ ಅವ್ರನ್ನ ಕೇಳ್ಕೊಳ್ಬೇಕಾಗತ್ತೆ, ಅವರನ್ನ ಸಹಾಯನೂ ತಗೋಬೇಕಾಗತ್ತೆ. ಅದನ್ನ ಕೇಳಿಕೊಂಡು ಮಾಡ್ತಾರೆ. ಅದಕ್ಕೆಲ್ಲ ಪ್ರೊಸೀಜರ್ಸ್ ಇದೆ.
ಶಸ್ತ್ರಾಸ್ತ್ರಗಳು ಇದ್ದಾವೆ, ಅವನು ಕೂಡ ಮಾಜರ್ ಮಾಡಿ ತಗೊಬರ್ತಾರೆ.
ಸರ್, ಹುಡುಕ್ಬೇಕು ಅಂತ ಪರಮೇಶ್ವರ್ ಹೇಳಿದ್ದಾರೆ ಸರ್ ಇವತ್ತು.
ಎಲ್ಲಿ ಹುಡುಕ್ತಾರೆ?
ಹುಡುಕ್ಬೇಕು, ನಮ್ಗೆ ಸಿಕ್ಕಿಲ್ಲ ಇಲ್ಲೋ ಅಂತ ಹೇಳಿದ್ದಾರೆ ಸರ್ ಇವತ್ತು.
ಗೊತ್ತಿದೆ ಎಲ್ಲಿದ್ದಾವೆ ಅಂತ, ಮಾಜರ್ ಮಾಡಿ ಅದನ್ನ.
ಈಗ ಶಸ್ತ್ರಾಸ್ತ್ರ ಹುಡುಕ್ಬೇಕು, ಅವು ಎಲ್ಲಿ ಕಾಡಲ್ಲಿ ಇಟ್ಟಿದ್ದಾರೆ ಅಂತ ಅವ್ರನ್ನ ಕೇಳ್ಕೊಳ್ಬೇಕಾಗತ್ತೆ, ಅವರನ್ನ ಸಹಾಯನೂ ತಗೋಬೇಕಾಗತ್ತೆ. ಅದನ್ನ ಕೇಳಿಕೊಂಡು ಮಾಡ್ತಾರೆ. ಅದಕ್ಕೆಲ್ಲ ಪ್ರೊಸೀಜರ್ಸ್ ಇದೆ.
ಶಸ್ತ್ರಾಸ್ತ್ರಗಳು ಇದ್ದಾವೆ, ಅವನು ಕೂಡ ಮಾಜರ್ ಮಾಡಿ ತಗೊಬರ್ತಾರೆ.
ಸರ್, ಹುಡುಕ್ಬೇಕು ಅಂತ ಪರಮೇಶ್ವರ್ ಹೇಳಿದ್ದಾರೆ ಸರ್ ಇವತ್ತು.
ಎಲ್ಲಿ ಹುಡುಕ್ತಾರೆ?
ಹುಡುಕ್ಬೇಕು, ನಮ್ಗೆ ಸಿಕ್ಕಿಲ್ಲ ಇಲ್ಲೋ ಅಂತ ಹೇಳಿದ್ದಾರೆ ಸರ್ ಇವತ್ತು.
ಗೊತ್ತಿದೆ ಎಲ್ಲಿದ್ದಾವೆ ಅಂತ, ಮಾಜರ್ ಮಾಡಿ ಅದನ್ನ.
ಇನ್ನು.